ನಮಸ್ಕಾರ ಸ್ನೇಹಿತರೆ, ಆಸ್ಟ್ರೇಲಿಯಾ ವಿರುದ್ಧ ಸೀನಿಯರ್ಗಳ ಹೋಪ್ಲೆಸ್ ಆಟದ ನಡುವೆ ಕೂಡ ಮೆಲ್ಬರ್ನ್ ಕ್ರಿಕೆಟ್ ಅಂಗಳದಲ್ಲಿ ಭಾರತ ಹೊಸಬರ ಹಾಗೂ ಯುವಕರ ಭರ್ಜರಿ ಆಟದಿಂದ ಕಮ್ಬ್ಯಾಕ್ ಮಾಡಿದೆ. ಆಲ್ಮೋಸ್ಟ್ ಸೋಲಿನ ಹಂತಕ್ಕೆ ಹೋಗಿದೆ ಅನ್ನುವಾಗ 21 ವರ್ಷದ ಹುಡುಗ Team India ವನ್ನು ಹಿಡಿದು ಎತ್ತಿ ಕಾಪಾಡಿದ್ದಾನೆ. ರೋಹಿತ್, ಕೊಹ್ಲಿ, ಪಂತ್, KL Rahul ಇವರೆಲ್ಲ ಘಟಾನುಘಟಿಗಳೆಲ್ಲ ಪಲ್ಟಿ ಹೊಡೆದಾಗ 8ನೇ ಕ್ರಮಾಂಕದಲ್ಲಿ ಬಂದು ಆಸೀಸ್ ಬೌಲರ್ಗಳನ್ನು ಪುಡಿಗಟ್ಟಿದ್ದಾನೆ. ಭಾರತಕ್ಕೆ ಅದ್ಭುತ ಟೆಸ್ಟ್ ಪ್ಲೇಯರ್ ಆಗೋ ಸೂಚನೆ ಕೊಟ್ಟಿದ್ದಾನೆ. ನಾವು ಹೇಳ್ತಿರೋದು Nitish Kumar Reddy ಅನ್ನೋ ಬೆಂಕಿ ಚೆಂಡಿನ ಬಗ್ಗೆ. ಕೆಲವೇ ವರ್ಷಗಳ ಹಿಂದೆ ಪ್ಲಾಸ್ಟಿಕ್ ಬ್ಯಾಟ್ನಲ್ಲಿ ಕ್ರಿಕೆಟ್ ಆಡ್ತಿದ್ದ ಹುಡುಗ ಈಗ ಬಾಕ್ಸಿಂಗ್ ಡೇ ಟೆಸ್ಟ್ನಲ್ಲಿ ಬಾಕ್ಸಿಂಗ್ ಮಾಡಿಬಿಟ್ಟಿದ್ದಾನೆ, ಧೂಳೆಬ್ಬಿಸಿದ್ದಾನೆ. ಹಾಗಿದ್ರೆ ಯಾರು Nitish Kumar Reddy, ಇವರ ಹಿನ್ನೆಲೆ ಏನು, ಇಷ್ಟು ಚಿಕ್ಕ ವಯಸ್ಸಿಗೆ ಸಾಧನೆ ಮಾಡಿರೋ ಇವರ ಕ್ರಿಕೆಟ್ ಜರ್ನಿ ಹೇಗಿತ್ತು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು Amar Prasad. Border Gavaskar Trophy ಯ ಹೀರೋ Nitish Kumar Reddy ಇವತ್ತು ಕೇವಲ MCGಯಲ್ಲಿ ಮಾತ್ರ ಹೀರೋ ಆಗಿಲ್ಲ, ಇಡೀ Border Gavaskar Trophy ಯ ಹೀರೋ ಆಗಿ ಎಮರ್ಜ್ ಆಗಿದ್ದಾರೆ. ಮೊದಲು ಈ ಮ್ಯಾಚ್ ಬಗ್ಗೆ ನೋಡ್ಬಿಡೋಣ. ಮೂರನೇ ದಿನದ ಆಟ ಮುಗಿದಿದೆ. ದಿನದಾಟದ ಅಂತ್ಯಕ್ಕೆ ಯುವ ಆಟಗಾರ Nitish Kumar Reddy ತಮ್ಮ ಚೊಚ್ಚಲ ಸೆಂಚುರಿ ಬಾರಿಸಿ ಕ್ರೀಸ್ ಕಾಯ್ದುಕೊಂಡಿದ್ದಾರೆ. ಸೆಂಚುರಿ ಬಂದಿರೋದು ಬಹಳ ಕ್ರೂಷಿಯಲ್ ಟೈಮ್ನಲ್ಲಿ, ಯಾಕಂದರೆ ಟಾಪ್ ಆರ್ಡರ್ನಲ್ಲಿ ಯಶಸ್ವಿ ಜೈಸ್ವಾಲ್ ಬಿಟ್ಟರೆ ಇನ್ಯಾರೂ ಯಶಸ್ವಿ ಆಗಲಿಲ್ಲ. ಮೂರನೇ ದಿನದ ಆಟದ ಆರಂಭದಲ್ಲಿ ರಿಷಬ್ ಪಂತ್ ವಿಕೆಟ್ ಕೊಟ್ಟಾಗ ಭಾರತ ಫಾಲೋ ಆನ್ ಫೇಸ್ ಮಾಡಬೇಕಾಗುವ ಆತಂಕ ಇತ್ತು. ಆಗ ಕ್ರೀಸ್ಗೆ ಬಂದ ನಿತೀಶ್ ಕುಮಾರ್ ಬಿಹಾರದ ನಿತೀಶ್ ಕುಮಾರ್ರಂತೆ ಚಂಚಲತೆಗೆ ಒಳಗಾಗದೆ ಸ್ಥಿರವಾಗಿ ಆಡ್ಬಿಟ್ರು. ರವೀಂದ್ರ ಜಡೇಜಾ, ವಾಷಿಂಗ್ಟನ್ ಸುಂದರ್ ಜೊತೆಗೆ ಅದ್ಭುತ ಇನ್ನಿಂಗ್ಸ್ ಕಟ್ಟಿದಷ್ಟೇ ಅಲ್ಲ, ಭಾರತವನ್ನ ಫಾಲೋ ಆನ್ ಮುಖಭಂಗದಿಂದ ತಪ್ಪಿಸಿದ್ರು. ಅಲ್ಲದೆ ತಂಡ 9 ವಿಕೆಟ್ ಕಳ್ಕೊಂಡಿದ್ದಾಗ ಸೆಂಚುರಿ ಗೆರೆಯನ್ನು ದಾಟಿದ್ದಾರೆ. ಆ ಮೂಲಕ ಸಚಿನ್ ತೆಂಡೂಲ್ಕರ್ ಹಾಗೂ ರಿಷಬ್ ಪಂತ್ ನಂತರ ಭಾರತದ ಪರವಾಗಿ ಟೆಸ್ಟ್ ಸೆಂಚುರಿ ಬಾರಿಸಿರೋ ಮೂರನೇ ಯಂಗೆಸ್ಟ್ ಪ್ಲೇಯರ್ ಅನ್ನು ದಾಖಲೆ ಪಡೆದಿದ್ದಾರೆ. ಈಗ ಅವರಿಗೆ 21 ವರ್ಷ 216 ದಿನ ವಯಸ್ಸು. 50 ಆದ್ಮೇಲೆ ಪುಷ್ಪ ಸ್ಟೈಲ್ನಲ್ಲಿ ತಗ್ಗೋದೇ ಇಲ್ಲ ಅಂತ ಸೆಲೆಬ್ರೇಟ್ ಕೂಡ ಮಾಡಿದ್ರು. ಸೆಂಚುರಿ ನಂತರ ಮಂಡಿಯೂರಿ ಬ್ಯಾಟ್ ನಿಲ್ಲಿಸಿ ಅದರ ಮೇಲೆ ಹೆಲ್ಮೆಟ್ ಇಟ್ಟು MCG conquer ಮಾಡ್ಕೊಂಡಿದ್ದೀನಿ ಅನ್ನೋ ಮೆಸೇಜ್ ರವಾನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈ ಸೀರೀಸ್ನಲ್ಲಿ ಭಾರತದ ಪರವಾಗಿ ಅತಿ ಹೆಚ್ಚು ರನ್ ಗಳಿಸಿರೋದು ಇದೇ ನಿತೀಶ್ ಕುಮಾರೇ. 6 ಇನ್ನಿಂಗ್ಸ್ನಲ್ಲಿ 71ರ ಆವರೇಜ್ನಲ್ಲಿ 284 ರನ್ ಗಳಿಸಿದ್ದಾರೆ. ಜೊತೆಗೆ 3 ವಿಕೆಟ್ ಕೂಡ ಪಡ್ಕೊಂಡಿದ್ದಾರೆ. ಪರ್ತ್ನಲ್ಲಿ ನಡೆದ ಮೊದಲ ಟೆಸ್ಟ್ನಲ್ಲೂ ಟಾಪ್ ಆರ್ಡರ್ ಕುಸಿದಾಗ 41 ರನ್ ಗಳಿಸಿ ಕಾಪಾಡಿದ್ರು ಮಾನ. ಟಾಪ್ ಸ್ಕೋರರ್ ಆಗಿದ್ರು. ಅದೇ ಟಾಪ್ ಸ್ಕೋರ್ ಆಗಿತ್ತು. ಎರಡನೇ ಇನ್ನಿಂಗ್ಸ್ನಲ್ಲೂ ಭಾರತದ ದೊಡ್ಡ ಮೊತ್ತ ಗಳಿಸಿ ಡಿಕ್ಲೇರ್ ಮಾಡಿಕೊಳ್ಳೋ ಟೈಮ್ನಲ್ಲಿ 27 ಬಾಲ್ಗೆ 38 ರನ್ ಗಳಿಸಿ not out ಆಗಿ ಉಳ್ಕೊಂಡಿದ್ರು. ಅಡಿಲೇಡ್ನ ಪಿಂಕ್ ಬಾಲ್ ಟೆಸ್ಟ್ನ 2 ಇನ್ನಿಂಗ್ಸ್ನಲ್ಲಿ 42 ರನ್ ಗಳಿಸಿ ಟೀಮ್ಗೆ ಆಸರೆಯಾದರು. ಈಗ ಕೈ ಬಿಟ್ಟು ಹೋಗಿದ್ದ ಪಂದ್ಯವನ್ನ ವಾಪಸ್ ಹಿಡ್ಕೊಂಡ್ಬಂದಿದ್ದಾರೆ. ಈ ಸೀರೀಸ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿರುವುದು ನಿತೀಶ್ ಕುಮಾರೇ. 8 ಸಿಕ್ಸರ್ ಮೂಲಕ ಆಸ್ಟ್ರೇಲಿಯಾ ಟೆಸ್ಟ್ ಟೂರ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿರುವ ಆಟಗಾರನನ್ನು ದಾಖಲೆ ಬರೆದಿದ್ದಾರೆ. ಇಂಗ್ಲೆಂಡ್ನ ಮೈಕಲ್ ವಾನ್ ಮತ್ತು ಯೂನಿವರ್ಸಲ್ ಬಾಸ್ ಅಂತ ಅಭಿಮಾನಿಗಳಿಂದ ಕರೆಯಲ್ಪಡೋ ಕ್ರಿಸ್ ಗೇಲ್ ಜೊತೆ ಈ ದಾಖಲೆಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಯಾರಿ Nitish Kumar Reddy? ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಅಥವಾ ವೈಜಾಗ್ಗೆ ಸೇರಿದ ಯುವಕ. 2003ರ ಮೇ 26ನೇ ತಾರೀಕು ಹುಟ್ಟಿದ್ದು.
ಅಂದರೆ ಗೌತಮ್ ಗಂಭೀರ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪದಾರ್ಪಣೆ ಮಾಡೋ ಟೈಮ್ನಲ್ಲಿ ನಿತೀಶ್ ಹುಟ್ಟಿದ್ರಷ್ಟೇ. ತಮ್ಮ 5ನೇ ವರ್ಷಕ್ಕೆ ಪ್ಲಾಸ್ಟಿಕ್ ಬ್ಯಾಟ್ ಹಿಡ್ಕೊಂಡು ಕ್ರಿಕೆಟ್ ಜರ್ನಿ ಶುರು ಮಾಡಿದ್ರು. ಕಾರ್ಟೂನ್ ನೋಡೋ ವಯಸ್ಸಲ್ಲಿ ಕ್ರಿಕೆಟ್ ನೋಡ್ತಾ ಇದ್ರು. ಸ್ಕೂಲಿಂದ ಬಂದು ಸ್ವಲ್ಪ ಹೊತ್ತು ಕ್ರಿಕೆಟ್ ನೋಡಿ ನಂತರ ಗ್ರೌಂಡ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಮನೆಗೆ ಬಂದು ಕ್ರಿಕೆಟ್ ನೋಡ್ತಾ ಇದ್ರು. ಕ್ರಿಕೆಟನ್ನು ಉಸಿರಾಡ್ತಿದ್ರು, ಜೀವಿಸ್ತಾ ಇದ್ರು. ನಿತೀಶ್ ಬ್ಯಾಟಿಂಗ್ ಮಾಡುವಾಗ ಬಾಲ್ ಮನೆ ಪಕ್ಕ ಇದ್ದ ಕೆರೆ, ಅಕ್ಕಪಕ್ಕದ ಮನೆಯವ್ರ ಮೇಲೆಲ್ಲ ಹೋಗಿ ಬೀಳ್ತಾ ಇತ್ತು ಅಂತ ಇವರ ಕಸಿನ್ಸ್ ಇವ್ರ ಜೊತೆ ಕ್ರಿಕೆಟ್ ಆಡೋದನ್ನೇ ಬಿಟ್ಬಿಟ್ಟಿದ್ರು, ಬೈಸ್ಕೋಬೇಕು ಅಂತ. ಆಗಲೇ ಇವರ ಕ್ರಿಕೆಟ್ ಪ್ರೇಮ ಹಾಗೂ ಟ್ಯಾಲೆಂಟನ್ನು ಇವರ ಅಪ್ಪ ಮುತ್ಯಾಲ್ ರೆಡ್ಡಿ ಗುರುತಿಸಿದ್ರು. ಜೊತೆಗೆ ಒಳ್ಳೆ ಟ್ರೈನಿಂಗ್ ಕೂಡ ಕೊಟ್ಟರು. ನಿತೀಶ್ ಕುಮಾರ್ ಆಂಧ್ರದಲ್ಲಿ ಅಂಡರ್ 12, ಅಂಡರ್ 14 ಆಡುವಾಗಲೇ ಇಂಡಿಯನ್ ಟೀಮ್ ಸೆಲೆಕ್ಟರ್ ಆಗಿದ್ದ MSK Prasad ಅವರ ಗಮನ ಸೆಳೆದಿದ್ರು. ಅವರೇ ಕಡಪದಲ್ಲಿರೋ ಆಂಧ್ರ ಕ್ರಿಕೆಟ್ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಪಡ್ಕೊಳ್ಳೋಕೆ ಉತ್ತೇಜನ ಕೊಟ್ಟರು. ನಂತರ ನಿತೀಶ್ ರೆಡ್ಡಿಗೆ ಮೊದಲ ಬ್ರೇಕ್ ಥ್ರೂ ಸಿಕ್ಕಿದ್ದು 2016-17ರ ವಿಜಯ ಮರ್ಚೆಂಟ್ ಟ್ರೋಫಿಯಲ್ಲಿ. ಪಂದ್ಯವೊಂದರಲ್ಲಿ ನಾಗಾಲ್ಯಾಂಡ್ ವಿರುದ್ಧ ಕೇವಲ 354 ಬಾಲ್ಗೆ 441 ರನ್ ಸಿಡಿಸಿದ್ರು. ಆ ಸೀರೀಸ್ನಲ್ಲಿ ಬರೋಬ್ಬರಿ 176ರ ಆವರೇಜ್ನಲ್ಲಿ 1237 ರನ್ ಬಾರಿಸಿದ್ರು. ಬೌಲಿಂಗ್ನಲ್ಲೂ ಮಿಂಚಿ ಸೀರೀಸ್ನಲ್ಲಿ 26 ವಿಕೆಟ್ ಕಬಳಿಸಿದ್ರು. ಇದೇ ಕಾರಣಕ್ಕೆ ಅವರಿಗೆ ಅಂಡರ್ 16 ಕ್ಯಾಟಗರಿಯಲ್ಲಿ ಬೆಸ್ಟ್ ಕ್ರಿಕೆಟರ್ ಅವಾರ್ಡ್ ಬಂದಿತ್ತು. BCCI ಈ ಅವಾರ್ಡ್ ಕೊಟ್ಟಿತ್ತು. ಆಂಧ್ರ ಕ್ರಿಕೆಟ್ ಅಸೋಸಿಯೇಷನ್ ಪರವಾಗಿ ಈ ಅವಾರ್ಡ್ ಪಡೆದ ಮೊದಲ ಪ್ಲೇಯರ್ ಕೂಡ ಹೌದು. ಇದರಲ್ಲಿ ಸಿಕ್ಕ 2 ಲಕ್ಷ ರೂಪಾಯಿ ಹಣವನ್ನು ಮನೆ ಕಟ್ತಾ ಇದ್ದ ತಂದೆ ಕೊಟ್ಟರು. ಇನ್ನು 2023ರಲ್ಲಿ ಅಂದರೆ ಹೋದ ವರ್ಷವಷ್ಟೇ ನಿತೀಶ್ IPLಗೆ ಕಾಲಿಟ್ರು. ಲೋಕಲ್ ಹುಡುಗನನ್ನ ಸನ್ ರೈಸರ್ಸ್ ಹೈದರಾಬಾದ್ ತಂಡ ಬೇಸ್ ಪ್ರೈಸ್ಗೆ ಖರೀದಿ ಮಾಡ್ತು. ಕಳೆದ ವರ್ಷ ಆಡಿದ್ದು ಕೇವಲ 2 ಪಂದ್ಯ. ಆದರೆ ಈ ವರ್ಷ ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ಬರೋಬ್ಬರಿ 8 ಸಿಕ್ಸರ್ ಬಾರಿಸಿ SRH ಪರ ಪಂದ್ಯವೊಂದರಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ದಾಖಲೆ ಬರೆದ್ಬಿಟ್ರು. ಸೀರೀಸ್ನಲ್ಲಿ 142ರ ಸ್ಟ್ರೈಕ್ ರೇಟ್ನಲ್ಲಿ 303 ರನ್ ಗಳಿಸಿದ್ರು. ನಂತರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಬಾಗಿಲು ಓಪನ್ ಆಯಿತು. ಬಾಂಗ್ಲಾ ವಿರುದ್ಧ T20 ಸೀರೀಸ್ಗೆ ಆಯ್ಕೆಯಾದರು. ಬಾಂಗ್ಲಾ ಸ್ಪಿನ್ನರ್ಗಳಾದ ರಿಷದ್ ಹೊಸೇನ್ ಮತ್ತು ಮೆಹದಿ ಹಸೇನ್ರಿಗೆ ಹಾಕೊಂಡು ಸರಿಯಾಗಿ ರುಬ್ಬೋದು ಅಂತಾರಲ್ಲ, ಆ ರೀತಿ ಆಡ್ಬಿಟ್ರು. ಸ್ಪಿನ್ ಬಾಷರ್ ಅಂತ ಕರೆಸ್ಕೊಂಡ್ರು. ದಿಲ್ಲಿಲಿ ನಡೆದ ಆ T20 ಮ್ಯಾಚ್ನಲ್ಲಿ 7 ಸಿಕ್ಸರ್ ಸಹಾಯದಿಂದ 34 ಬಾಲ್ಗೆ 74 ರನ್ ಗಳಿಸಿದ್ರು. ಬಡತನದಿಂದ ಕಣ್ಣೀರು, 15 ಕೋಟಿ ಆಫರ್ ರಿಜೆಕ್ಟ್. ಸದ್ಯ ಇಂಡಿಯನ್ ಕ್ರಿಕೆಟ್ನ ಹೊಸ ಸೆನ್ಸೇಷನ್ ಆಗಿರೋ Nitish Kumar Reddy ಹಿಂದೆ ಇನ್ನೊಬ್ರು ಹೀರೋ ಇದ್ದಾರೆ. ಅದು ಅವರ ತಂದೆ ಮುತ್ಯಾಲ್ ರೆಡ್ಡಿ. ವಿಶಾಖಪಟ್ಟಣಂನ ಹಿಂದೂಸ್ತಾನ್ ಜಿಂಕ್ನಲ್ಲಿ ಅಂದರೆ ಸರ್ಕಾರಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಮುತ್ಯಾಲ್ ರೆಡ್ಡಿ ಅವ್ರನ್ನ ಉದಯಪುರಕ್ಕೆ ಟ್ರಾನ್ಸ್ಫರ್ ಮಾಡಲಾಯಿತು. ಆದರೆ ಮಗನ ಟ್ರೈನಿಂಗ್ಗೆ ಪೆಟ್ಟು ಬೀಳುತ್ತೆ ಅಂತ ಅವರು ಸರ್ಕಾರಿ ಕೆಲಸವನ್ನೇ ಬಿಟ್ಟರು. ಆದರೂ ಹೇಗೋ ಮಗನಿಗೆ ಟ್ರೈನಿಂಗ್ ಕೊಡಿಸ್ತಾ ಇರ್ತಾರೆ. ಟ್ರೈನಿಂಗ್ಗೆ ದೂರ ಆಗುತ್ತೆ ಅಂತ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಯಲ್ಲಿರ್ತಾರೆ. ಕೆಲಸ ಬಿಟ್ಟ ನಂತರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಉಂಟಾಗುತ್ತೆ. ಆದರೆ ನಿತೀಶ್ ರೆಡ್ಡಿ ಆರಂಭಿಕ ದಿನಗಳಲ್ಲಿ ಕ್ರಿಕೆಟ್ ಬಗ್ಗೆ ಅಷ್ಟು ಸೀರಿಯಸ್ ಆಗಿರಲಿಲ್ಲ. ಹೀಗಿರಬೇಕಾದ್ರೆ ಒಂದಿನ ಹಣಕಾಸಿನ ಕಷ್ಟದಿಂದ ಅವರ ತಂದೆ ಮುತ್ಯಾಲ್ ರೆಡ್ಡಿ ಕಣ್ಣೀರಿಡ್ತಿರೋದನ್ನು ನೋಡಿದ್ರು. ಅದಾದಮೇಲೆ ನಿತೀಶ್ ರೆಡ್ಡಿಯ ಹಾರ್ಡ್ ವರ್ಕಿಂಗ್ ಜರ್ನಿ ಶುರುವಾಗುತ್ತೆ. ಅಂಡರ್ 12, ಅಂಡರ್ 14 ನಂತರ ಇಂಡಿಯಾ ಬಿ ಅಂಡರ್ 19 ತಂಡದ ಪರವಾಗೂ ಆಡ್ತಾರೆ. ವಿಶೇಷ ಅಂದರೆ 16 ವರ್ಷ ತುಂಬೋಕ್ಕೂ ಮುಂಚೆ ಅಂಡರ್ 19ನಲ್ಲಿ ಸ್ಥಾನ ಸಿಗುತ್ತೆ. ಇದೇ ಕಾರಣಕ್ಕೆ ಅವರು ಅಂಡರ್ 19 ವರ್ಲ್ಡ್ ಕಪ್ನಲ್ಲಿ ಆಡೋಕ್ಕಾಗಲ್ಲ. ಯಾಕಂದರೆ ಅಂಡರ್ 19 ತಂಡದಲ್ಲಿ ಒಬ್ಬ ಆಟಗಾರ ಕೇವಲ 2 ವರ್ಷ ಮಾತ್ರ ಆಡೋಕೆ ಅವಕಾಶ.
ನಿತೀಶ್ ಬಹಳ ಬೇಗ ಆ 2 ವರ್ಷಗಳ ಆಟ ಮುಗಿಸ್ಬಿಟ್ಟಿದ್ರು. ಆದರೆ ಅಂಡರ್-19 ವರ್ಲ್ಡ್ ಕಪ್ ಆಡದೇ ಇದ್ದಿದ್ದು ಅವರ ಕ್ರಿಕೆಟ್ ಭವಿಷ್ಯಕ್ಕೆ ಮುಳ್ಳಾಗಲಿಲ್ಲ. ಬಹಳ ಬೇಗ IPL ಮೂಲಕ ರೆಕಗ್ನಿಷನ್ ಸಿಕ್ತು. ಈ ವರ್ಷ ಜಿಂಬಾಬ್ವೆ ಟೂರ್ಗೂ ನಿತೀಶ್ ಆಯ್ಕೆಯಾಗಿದ್ರು. ಆದರೆ ಸರಣಿ ಶುರುವಾಗೋ ಕೆಲವೇ ದಿನಗಳ ಮುಂಚೆ ಇಂಜುರಿ ಕಾರಣದಿಂದ ರಿಪ್ಲೇಸ್ ಆದರು. ನಂತರ ಮತ್ತೆ ಬಾಂಗ್ಲಾ ವಿರುದ್ಧದ ಸೀರೀಸ್ನಲ್ಲಿ ಸ್ಥಾನ ಪಡ್ಕೊಂಡು ಮಿಂಚಿದ್ರು. ಹೆಚ್ಚು ಫಸ್ಟ್ ಕ್ಲಾಸ್ ಕ್ರಿಕೆಟ್ ಆಡಿಲ್ಲ ಅಂದರೂ ಟೀಮ್ ಸೆಲೆಕ್ಟರ್ಗಳು ನಿತೀಶ್ ರೆಡ್ಡಿ ಅವರ ಸಾಮರ್ಥ್ಯ ಗುರುತಿಸಿ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಟೀಮ್ನಲ್ಲೂ ಸ್ಥಾನ ಕೊಟ್ಟರು. ತಂಡಕ್ಕೆ ಆಯ್ಕೆ ಆದಾಗ ಖುದ್ದು ಅವರಿಗೂ ತಂದೆಗೂ ನಂಬಕ್ಕಾಗಿರಲಿಲ್ಲ. ಈಗ ನಿತೀಶ್ ಆ ಚಾನ್ಸನ್ನು ನೀವು ಕೊಟ್ಟಿದ್ದನ್ನ ಕರೆಕ್ಟಾಗಿ ಯೂಸ್ ಮಾಡಿದ್ದೀನಿ ನೋಡಿ, ಬೆಟರ್ ರಿಸಲ್ಟ್ಸ್ ಕೊಟ್ಟಿದ್ದೀನಿ ನೋಡಿ ಅಂತ ಇಡೀ ದೇಶಕ್ಕೆ ಸಂದೇಶ ರವಾನೆ ಮಾಡಿದ್ದಾರೆ. ಇಲ್ಲಿ ಇನ್ನೊಂದು ವಿಚಾರ ಹೇಳಲೇಬೇಕು. ಈ ವರ್ಷ ಸನ್ರೈಸರ್ಸ್ ಹೈದರಾಬಾದ್ ನಿತೀಶ್ರನ್ನ 6 ಕೋಟಿ ರೂಪಾಯಿಗೆ ರಿಟೈನ್ ಮಾಡಿಕೊಂಡಿದೆ. ಆದರೆ ಬೇರೆ ಟೀಮ್ಗಳಿಂದ 15 ಕೋಟಿ ರೂಪಾಯಿ ಆಫರ್ ಬಂದಿತ್ತು ಅಂತ ಅವ್ರ ತಂದೆನೇ ಹೇಳ್ಕೊಂಡಿದ್ದಾರೆ. ಆದರೆ ನಿತೀಶ್ ಅದನ್ನು ರಿಜೆಕ್ಟ್ ಮಾಡಿದ್ರು. ನನಗೆ ರೆಕಗ್ನಿಷನ್ ಸಿಕ್ಕಿದ್ದು, ಲೈಫ್ ಸಿಕ್ಕಿದ್ದು ಸನ್ರೈಸರ್ಸ್ ಹೈದರಾಬಾದ್ನಿಂದ, ನಾನು ಯಾಕೆ ಟೀಮ್ ಬಿಡಲಿ, ಹೊಸ ಫ್ರ್ಯಾಂಚೈಸಿಗೆ ಹೋದರೆ ಅಲ್ಲಿ ಮತ್ತೆ ನನ್ನನ್ನು ನಾನು ಪ್ರೂವ್ ಮಾಡ್ಕೋಬೇಕಾಗತ್ತೆ, ಒಂದು ಸಲ ಫೇಲ್ ಆದರೂ ಬೆಂಚ್ ಕಾಯಿಸಬೇಕಾಗತ್ತೆ, SRHನಲ್ಲಿ ಒಂದೆರಡು ಮ್ಯಾಚ್ನಲ್ಲಿ ಕಡಿಮೆ ಸ್ಕೋರ್ ಮಾಡಿದ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾಗಿ ತಂದೆ ಹೇಳ್ಕೊಂಡಿದ್ದಾರೆ. ಮಗ ಸೆಂಚುರಿ ಹೊಡೆದಾಗ ತಂದೆ ತುಂಬ ಖುಷಿಪಟ್ಟಿದ್ದಾರೆ. MCGನಲ್ಲಿ 60,000 ಜನರ ಕ್ರೌಡ್ ನಿತೀಶ್ ಕುಮಾರ್ ರೆಡ್ಡಿಗೆ ಸ್ಟ್ಯಾಂಡಿಂಗ್ ಒವೇಷನ್ ಕೊಟ್ಟಿದೆ. ಸ್ಟೇಡಿಯಂನಲ್ಲಿ ಅವರ ತಂದೆ ಕೂಡ ಇದ್ರು. ಮಗನ ಸಕ್ಸಸ್ ನೋಡಿ ಹೆಂಗ್ ಸಂಭ್ರಮಿಸ್ತಾ ಇದ್ರು, ಕಣ್ಣೀರಿಟ್ರು ಖುಷಿಯಿಂದ. ಪ್ಲಾಸ್ಟಿಕ್ ಬ್ಯಾಟ್ನಲ್ಲಿ ಕ್ರಿಕೆಟ್ ಜರ್ನಿ ಶುರು ಮಾಡಿ, ಬಡತನದಲ್ಲಿ ನೊಂದು ಬೆಂದು ಹಾರ್ಡ್ ವರ್ಕ್ ಮಾಡಿ 21ರ ವರ್ಷಕ್ಕೆ ಈಗ ಸಕ್ಸಸ್ ಕಂಡಿದ್ದಾರೆ. ಅವರ ಲೈಫ್ ಈಗ ದೊಡ್ಡದಾಗಿ ಟೇಕ್ ಆಫ್ ಆಗಿದೆ. ನಿತೀಶ್ ನಾಳೆನೂ ಕ್ರೀಸ್ನಲ್ಲಿರ್ತಾರೆ. Next big thing in Indian cricket ಅಂತ ಇವ್ರನ್ನ ಕರೆಯೋಕೆ ಶುರು ಮಾಡಿ ಆಗಿದೆ. ಪ್ರಾಮಿಸಿಂಗ್ ಕ್ರಿಕೆಟರ್ ಆಗಿ ಹೊರಹೊಮ್ಮಿದ್ದಾರೆ. ಭಾರತಕ್ಕೆ ಮತ್ತೊಬ್ಬ ಅದ್ಭುತ ಆಲ್ರೌಂಡರ್ ಸಿಕ್ಕಿದ್ದಾರೆ ಅಂತಲೂ ಕೂಡ ಇವ್ರನ್ನ ಪರಿಗಣಿಸಲಾಗ್ತಾ ಇದೆ. ಈ ಗ್ರಾಫ್ ಹಿಂಗೆ ಮೇಲಕ್ಕೆ ಹೋಗ್ತಾ ಇರಲಿ ಅಂತ ನಾವು ಕೂಡ ವಿಶ್ ಮಾಡೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.